ಎಲ್ಲರಿಗೂ Srimantha Times ಗೆ ಸ್ವಾಗತ. ನಾನು ಅಮಿತ್ ದೇಸಾಯಿ. ಸೊ ಬನ್ನಿ, ಇವತ್ತಿನ ಮೇಜರ್ ಇವೆಂಟ್ಸ್ಗಳೇನಿತ್ತು ಸ್ಟಾಕ್ ಮಾರ್ಕೆಟಲ್ಲಿ ಅಂತ ತಿಳ್ಕೊಳ್ಳೋಣ. ಸೊ ಮೇಜರ್ ಆಗಿ ನಮ್ಮ ಸ್ಟಾಕ್ ಮಾರ್ಕೆಟ್ ಏನಾಯಿತು ಅಂತ ನೋಡೋದಾದರೆ, ಸೊ ಮಾರ್ಕೆಟ್ ಒಂದು ಹ್ಯೂಜ್ ಡೌನ್ ಟ್ರೆಂಡ್ ಇತ್ತು. 742 ಪಾಯಿಂಟ್ಗಳ ಒಂದು ಡೌನ್ ಟ್ರೆಂಡ್ ಇತ್ತು. ಸೊ ಇವತ್ತಿನ ಮಾರ್ಕೆಟ್ನ ಮೇಜರ್ ಸೆಕ್ಟರಲ್ಲಿ ಯಾವ್ಯಾವ್ದು ಮೂವ್ಮೆಂಟ್ ಆಗಿದೆ ಅಂತ ನೋಡೋದಾದರೆ, IT sector 3.69% ಅಷ್ಟು ಡೌನ್ ಮೂವ್ಮೆಂಟ್ ಇತ್ತು. ಆಟೋ ಸೆಕ್ಟರ್ 4.29% ಅಷ್ಟು ಡೌನ್ ಮೂವ್ಮೆಂಟ್ ಇತ್ತು. ಫೈನಾನ್ಸ್ 4.17% ಅಷ್ಟು ಡೌನ್ ಇತ್ತು. ಮಿಡ್ ಕ್ಯಾಪ್ 4.29% ಅಷ್ಟು ಡೌನ್ ಇತ್ತು. ಸೊ ಇನ್ನು FII DII data ನೋಡೋದಾದರೆ, ಸೊ ಇದು DII ಅವರು ಮತ್ತು FII ಅವರು ಇಬ್ಬರು ಕೂಡ ನೆಟ್ ಸೆಲ್ಲರ್ಸ್ ಆಗಿದ್ದರು. ಸೊ ನೆಟ್ DII ಬಂದು 1720 ಕೋಟಿಗಳಷ್ಟು ನೆಟ್ ಸೆಲ್ಲರ್ ಆಗಿದ್ದರು. FII 3483 ಕೋಟಿಗಳಷ್ಟು ಸೆಲ್ ಮಾಡಿದರು. ಸೊ ಇನ್ನು ಮೇಜರ್ ಸ್ಟಾಕ್ಗಳು ಯಾವ್ಯಾವುದು ಮೂವ್ಮೆಂಟ್ ಆಯಿತು ಅಂತ ನೋಡೋದಾದರೆ ಇವತ್ತಿನ ಮಾರ್ಕೆಟಲ್ಲಿ, ಸೊ ಇವತ್ತಿನ ಮಾರ್ಕೆಟಲ್ಲಿ ನಿಮಗೆ ಗೇನರ್ಸ್ ತುಂಬ ಕಡಿಮೆ ಸಿಗೋದು. ಬಟ್ ಅದರಲ್ಲೂ ಯಾವುದು ಚೆನ್ನಾಗಿ ಗೇನ್ ಪಡ್ಕೊಂಡಿದೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಡೆಲಿವರಿ ಲಿಮಿಟೆಡ್, ಇದು 4% ಅಷ್ಟು ನಿಮಗೆ ಮೂಮೆಂಟನ್ನು ಕೊಟ್ಟಿದೆ, 4% ಅಷ್ಟು ಅಪ್ ಮೂಮೆಂಟನ್ನು ಕೊಟ್ಟಿದೆ. ಸೊ ಮನ್ಯಾವರ್ 2.24% ಅಷ್ಟು, ಲಿಂಡ್ ಇಂಡಿಯಾ ಲಿಮಿಟೆಡ್ 19% ಅಷ್ಟು ನಿಮಗೆ ಒಂದು ಮೂಮೆಂಟನ್ನು ಅಪ್ಸೈಡ್ ಮೂಮೆಂಟನ್ನು ಕೊಟ್ಟಿದೆ. ಸೊ ಇನ್ನು ಲೂಸರ್ಸ್ ಯಾವುದು ಅಂತ ನೋಡೋದಾದರೆ, ಟ್ರೆಂಟ್ ಲಿಮಿಟೆಡ್ 15% ಅಷ್ಟು ಡೌನ್ ಇತ್ತು. ಎಲ್ಲಾಯ್ಡ್ ಮೆಟಲ್ಸ್, ಸೊ ಇದು 11.43% ಅಷ್ಟು ಡೌನ್ ಇತ್ತು. ಗೋದಾವರಿ ಲಿಮಿಟೆಡ್ ಇದು 10.52% ಅಷ್ಟು ಡೌನ್ ಇತ್ತು. ಸೊ ಇನ್ನು ಗೋಲ್ಡ್, ಸಿಲ್ವರ್, ಕ್ರೂಡ್ ಆಯಿಲ್ನ ಚೆಕ್ ಮಾಡೋದಾದರೆ, ಸೊ ಗೋಲ್ಡ್ನ ಪ್ರೀವಿಯಸ್ ಕ್ಲೋಸ್ ನೋಡೋದಾದರೆ 88,075 ಇತ್ತು. ಗೋಲ್ಡ್ನ ಕರೆಂಟ್ ಪ್ರೈಸ್ ನೋಡೋದಾದರೆ 88,324 ಇದೆ. 249 ರೂಪಾಯಿಗಳ ಒಂದು ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ. ಸೊ ಇನ್ನು ಸಿಲ್ವರ್ ನೋಡೋದಾದರೆ ಪ್ರೀವಿಯಸ್ ಕ್ಲೋಸ್ 87,211 ಇತ್ತು. ಕರೆಂಟ್ ಪ್ರೈಸ್ 89,225 ಇದೆ. ಸೊ 2014 ರೂಪಾಯಿಗಳ ಒಂದು ಸಿಲ್ವರ್ ರೇಟ್ ಜಾಸ್ತಿ ಆಗಿದೆ. ಸೊ ಇನ್ನು ಕ್ರೂಡ್ ಆಯಿಲ್ ನೋಡೋದಾದರೆ previous close $61.99, current price $59.23. So ಇದು 2.75 ಡಾಲರ್ಗಳಷ್ಟು ಕಡಿಮೆ ಆಗಿದೆ ಕ್ರೂಡ್ ಆಯಿಲ್. ಸೊ ಇನ್ನು USD INR ನೋಡೋದಾದರೆ previous close 85.4820, current price 85.8800. So ಇದು 0.3980 ಅಷ್ಟು ಪ್ರೈಸ್ ಜಾಸ್ತಿ ಆಗಿದೆ. ಸೊ ಇನ್ನು ವರ್ಲ್ಡ್ ಮಾರ್ಕೆಟ್ಗಳನ್ನ ನೋಡೋದಾದರೆ, ವರ್ಲ್ಡ್ ಮಾರ್ಕೆಟ್ಗಳು ಕೂಡ ಇವತ್ತಿನ ದಿವಸ ಕಂಪ್ಲೀಟಾಗಿ ನೆಗೆಟಿವಲ್ಲಿತ್ತು. ಸೊ ಹ್ಯಾಂಗ್ಶಾಂಗ್ ಪ್ರೀವಿಯಸ್ ಕ್ಲೋಸ್ 22,849, ಕರೆಂಟ್ ಪ್ರೈಸ್ 19,828. ಸೊ ಇದು 3,021 ಪಾಯಿಂಟ್ಗಳಷ್ಟು ಡೌನ್ ಆಗಿದೆ. ಡೋ ಜೋನ್ಸ್ ಬಂದು ಪ್ರೀವಿಯಸ್ ಕ್ಲೋಸ್ 40,545, ಕರೆಂಟ್ ಪ್ರೈಸ್ 38,314. ಸೊ ಇದು 2,231 ಪಾಯಿಂಟ್ಗಳಷ್ಟು ಡೌನ್ ಆಗಿದೆ. ಸೊ ಇನ್ನು ನ್ಯಾಸ್ಡ್ಯಾಕ್ ನೋಡೋದಾದರೆ ಪ್ರೀವಿಯಸ್ ಕ್ಲೋಸ್ 18,521, ಕರೆಂಟ್ ಪ್ರೈಸ್ 17,397. ಇದು ಕೂಡ 1,123 ಪಾಯಿಂಟ್ಗಳಷ್ಟು ಡೌನ್ ಆಗಿದೆ. ಸೊ ಇನ್ನು ಗ್ಲೋಬಲ್ ನ್ಯೂಸನ್ನು ನೋಡೋದಾದರೆ, ಇವತ್ತಿನ ದಿವಸ ಆಲ್ಮೋಸ್ಟ್ ಆಲ್ ಮಾರ್ಕೆಟ್ಗಳು ನೆಗೆಟಿವ್ ಅಲ್ಲಿತ್ತು. Because of investor panic ಆಗಿ ಇದನ್ನು ಸೆಲ್ ಮಾಡೋಕ್ಕೆ ಶುರು ಮಾಡಿದ್ರು. ಸೊ ಇದೆಲ್ಲವೂ ಶುರುವಾಗಿದ್ದು ಒಂದು ಟಾರಿಫ್ ವಾರಿಂದಾಗಿ. ಟ್ರಂಪ್ ಏನು ಶುರು ಮಾಡಿದ್ರು, ಅವರ ಒಂದು ಟಾರಿಫ್ ವಾರಿಂದಾಗಿ ಕಂಪ್ಲೀಟ್ ಮಾರ್ಕೆಟ್ ನೆಗೆಟಿವ್ ಸೆಂಟಿಮೆಂಟಲ್ಲೇ ಇತ್ತು ಇವತ್ತಿನ ದಿವಸ ಕಂಪ್ಲೀಟ್ ನಮ್ಮ ಗ್ಲೋಬಲ್ ಮಾರ್ಕೆಟ್ಗಳು. ಸೊ ಇದು ಒಂದು ತುಂಬ ದೊಡ್ಡ News ಆಗಿತ್ತು. ಇನ್ನೊಂದು USCಗೆ ಸಂಬಂಧಪಟ್ಟ ಒಂದು ವಿಷಯ ಹೇಳೋದಾದರೆ, ಸೊ ಇದಕ್ಕೆ ಬ್ಲ್ಯಾಕ್ ಮಂಡೇ ಅಂತ ಕರೀತಾರೆ ಅವರು. 1987 ಅಕ್ಟೋಬರ್ 19 ಇದೇ ಥರ ಒಂದು ಫಾಲ್ ಆಗಿತ್ತು. ಸೊ ಅದು ಡೋ ಜೋನ್ಸ್ ಮತ್ತು S&P 500 almost 20% ಅಷ್ಟು ಡೌನ್ ಆಗಿತ್ತು. ಅದಕ್ಕೆ ಕಾರಣ ಜರ್ಮನಿಯವರ ಅನ್ಎಕ್ಸ್ಪೆಕ್ಟೆಡ್ ಇಂಟ್ರೆಸ್ಟ್ ರೇಟ್ ಹೈಕ್ ಆ ಕಾರಣ ಅಂತ ಹೇಳಲಾಗುತ್ತೆ. ಸೊ ಸೇಮ್ ಇವತ್ತು ಕೂಡ ಬ್ಲ್ಯಾಕ್ ಮಂಡೇ ಅಂತ ಕರೀತಾರೆ. ಆಲ್ಮೋಸ್ಟ್ 5 to 6% ಅಷ್ಟು ಡೌ ಜೋನ್ಸ್ ಮತ್ತು S&P 500 fall ಆಗಿದೆ. ಸೊ ಇದಾಗಿತ್ತು ಇವತ್ತಿನ ಮೇಜರ್ ಮಾರ್ಕೆಟ್ ಈವೆಂಟ್ಸ್ಗಳು. ಸೊ ನಾಳೆ ಮತ್ತೆ ಮತ್ತಷ್ಟು ಮೇಜರ್ ಈವೆಂಟ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಾನು Amit Desai. Thank you, bye.